ನಾಡಹಬ್ಬ ದಸರಾಗೆ ಇನ್ನೇನು ಕೆಲವೇ ದಿನಗಳಷ್ಟೇ ಬಾಕಿ ಇರುವಂಥದ್ದು. ಈ ಹಿನ್ನೆಲೆಯಲ್ಲಿ Mysuru ಇನಲ್ಲಿ ಈಗಾಗಲೇ ದಸರಾ ಸಂಭ್ರಮ ಮನೆ ಮಾಡಿದೆ. ಹಾಗಾಗಿ ವಿಶ್ವವಿಖ್ಯಾತ Mysuru ಇನ ಅಂಬಾವಿಲಾಸ ಅರಮನೆಯಲ್ಲಿ ಸಿದ್ಧತಾ ಕಾರ್ಯಗಳು ಭರದಿಂದ ಸಾಗ್ತಾ ಇದೆ. ಈಗಾಗಲೇ ಏನು ಅರಮನೆಯ ಮುಂಭಾಗದಲ್ಲಿರುವಂತಹ ಎಲ್ಲ ಈ ಒಂದು ಆವರಣವನ್ನು ಈಗಾಗಲೇ ಸುಣ್ಣ ಬಳಿಯುವ ಕೆಲಸವನ್ನು ಕೂಡ ಮಾಡಲಾಗಿದೆ. ನೀವು ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು, ಈಗಾಗಲೇ ಈ ಒಂದು ಒಳಾಂಗಣ ಇದೆ. ಇದು ಅರಮನೆಯ ಕೆಳಭಾಗದಲ್ಲಿರುವಂತಹ ಕೆಳ ಅಂತಸ್ತಿನ ಒಳಾಂಗಣ. ಈಗಾಗಲೇ ಇಲ್ಲಿ ಸುಣ್ಣ ಬಣ್ಣ ಬಳಿಯುವ ಕೆಲಸ ಕೆಲಸವನ್ನು ಈಗಾಗಲೇ ಕಟ್ಟಡ ಕಾರ್ಮಿಕರು ಕೂಡ ಮಾಡಲಾಗಿದೆ. ಹಾಗಾಗಿ ಉಳಿದಂತಹ ಕೆಲಸಗಳು ಏನು ಅರಮನೆಯ ಅಂದವನ್ನು ಹೆಚ್ಚು ಮಾಡೋ ನಿಟ್ಟಿನಲ್ಲಿ ಈಗಾಗಲೇ ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡಲಾಗ್ತಾ ಇದೆ. ಹಾಗಾಗಿ ಈಗ ಏನು ಈ ಬಲೆ ಮಾದರಿಯಲ್ಲಿ ಕಾಣ್ತಾ ಇದ್ದೀರಾ, ಇದು ಪಾರಿವಾಳಗಳ ರಕ್ಷಣೆಗಾಗಿ ಮಾಡಿರುವಂಥದ್ದು. ಹಾಗಾಗಿ ಅರಮನೆಯ ಮುಂಭಾಗಕ್ಕೆ ಪಾರಿವಾಳಗಳು ಹೋಗಿ ಅಲ್ಲಿ ಒಂದು ಅಶುಚಿತ್ವ ಕೂಡ ಕಾಣುತ್ತೆ. ಹಾಗಾಗಿ ಪಾರಿವಾಳಗಳ ರಕ್ಷಣೆಯಿಂದ ಈ ಒಂದು ಬಲೆಯನ್ನು ಕೂಡ ನಿರ್ಮಾಣ ಮಾಡಲಾಗಿ ಮಾಡಲಾಗಿದೆ. ಹಾಗಾಗಿ ಇಲ್ಲಿ ಕಿತ್ತು ಬಂದಿರುವಂತಹ ಬಲೆಯನ್ನು ಕಾರ್ಮಿಕರು ಅಲ್ಲಿ ಸರಿ ಮಾಡುವ ಕೆಲಸವನ್ನು ಕೂಡ ಮಾಡಲಾಗ್ತಾ ಇದೆ. ಹಾಗಾಗಿ ಇನ್ನು mysurupalace ಅಂತ ಅಂದರೆ ಪ್ರಮುಖ ಆಕರ್ಷಣೆ ಅದು ಸಂಜೆ ವೇಳೆಯಲ್ಲಿ ಕಾಣಸಿಗುವ ಒಂದು ವಿದ್ಯುತ್ ದೀಪಾಲಂಕಾರ. ಹಾಗಾಗಿ ಈಗಾಗಲೇ ಏನು ವಿದ್ಯುತ್ ಬಲ್ಬ್ಗಳನ್ನು ಕೂಡ ಬದಲಾವಣೆ ಮಾಡುವಂತಹ ಕೆಲಸವನ್ನು ಕೂಡ ಮಾಡಲಾಗ್ತಾ ಇದೆ. ಹಾಗಾಗಿ ಕಳೆದ ಬಾರಿ ಏನು ವಿದ್ಯುತ್ ದಸರಾ ಸಂದರ್ಭದಲ್ಲಿ ಹಾಕಲಾಗಿದ್ದ ಹಳೆಯ ವಿದ್ಯುತ್ ದೀಪಗಳನ್ನು ಬದಲಾವಣೆ ಮಾಡಿ ಹೊಸ ವಿದ್ಯುತ್ ದೀಪಗಳನ್ನು ಕೂಡ ಅಳವಡ ಅಳವಡಿಕೆ ಮಾಡಲಾಗಿದೆ. ಹಾಗಾಗಿ ಇನ್ನು ಎಡಭಾಗದಲ್ಲೂ ಕೂಡ ಅರಮನೆ ಮುಂಭಾಗ ವೇದಿಕೆಯನ್ನು ಕೂಡ ನಿರ್ಮಾಣ ಮಾಡಲಾಗುತ್ತೆ. ಹಾಗಾಗಿ ವೇದಿಕೆಗೆ ಬೇಕಾಗುವಂತಹ ಎಲ್ಲ ಸಿದ್ಧತೆಗಳನ್ನು ಜಿಲ್ಲಾಡಳಿತ ಈಗಲಿಂದನೇ ಕೂಡ ತಯಾರಿ ಮಾಡಲಾಗ್ತಾ ಇದೆ. ದೃಶ್ಯದಲ್ಲಿ ಕೂಡ ನೀವು ನೋಡ್ತಾ ಇರ್ಬೋದು, ಈಗಾಗಲೇ ಕ್ಯಾಂಟರ್ನಿಂದ ವೇದಿಕೆಗೆ ಏನು ವೇದಿಕೆ ಕಾರ್ಯಕ್ರಮ ಕೂಡ ನಡೆಯುತ್ತೆ ಅರಮನೆಯ ಅಂಗಳದಲ್ಲಿ. ಹಾಗಾಗಿ ದಸರಾ ಏನು ನವರಾತ್ರಿ ಏನಿರುತ್ತೆ ಆ ಸಂದರ್ಭದಲ್ಲಿ ಅರಮನೆಯ ಮುಂಭಾಗಕ್ಕೆ ವಿಶೇಷವಾದಂತಹ ಒಂದು ಪ್ರಾಧಾನ್ಯ ನೀಡಲಾಗುತ್ತೆ. ಹಾಗಾಗಿ ಪ್ರತಿದಿನವೂ ಕೂಡ ಸಂಜೆಯ ವೇಳೆಯಲ್ಲಿ ಅರಮನೆಯ ಮುಂಭಾಗ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ಆಯೋಜನೆ ಮಾಡಲಾಗುತ್ತೆ. ಹಾಗಾಗಿ ಆ ಒಂದು ಕಾರ್ಯಕ್ರಮಕ್ಕೆ ವೇದಿಕೆಯನ್ನು ಕೂಡ ನಿರ್ಮಾಣ ಮಾಡಲಾಗುತ್ತೆ. ಹಾಗಾಗಿ ವೇದಿಕೆ ಒಂದು ಅಂದಗಾಣಿಸಬೇಕು ಅನ್ನೋ ನಿಟ್ಟಿನಲ್ಲಿ ಬೃಹತ್ ವೇದಿಕೆಯನ್ನು ಕೂಡ ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದಾರೆ. ಈ ಆವರಣದ ತುಂಬೆಲ್ಲ ವೇದಿಕೆಯನ್ನು ಕೂಡ ಅಳವಡಿಕೆ ಮಾಡಲಾಗ್ತಾ ಮಾಡಲಾಗುತ್ತೆ. ಹಾಗಾಗಿ ವೇದಿಕೆ ನಿರ್ಮಾಣ ಕಾರ್ಯವು ಕೂಡ ಭರದಿಂದ ಸಾಗ್ತಾ ಇದೆ. ನೋಡ್ ನೋಡ್ತಾ ಇರ್ಬೋದು ನೀವು ಈಗಾಗಲೇ ಕ್ಯಾಂಟರ್ನಿಂದ ವೇದಿಕೆಗೆ ಬೇಕಾದ ಬೇಕಾದಂತಹ ಸಾಮಗ್ರಿಗಳನ್ನು ಕೂಡ ಇಳಿಸಲಾಗ್ತಾ ಇದೆ. ಹಾಗಾಗಿ ಇನ್ನೇನು ಕೇವಲ ಒಂದು ಹದಿನೈದು ಇಪ್ಪತ್ತು ದಿನಗಳಷ್ಟೇ ದಸರಾಗೆ ಬಾಕಿ ಇರುವಂಥದ್ದು. ಹಾಗಾಗಿ ವಿಶ್ವವಿಖ್ಯಾತ ಅಂಬಾವಿಲಾಸ ಅರಮನೆ ಏನಿದೆ ಅಲ್ಲಿರುವಂತಹ ಬಹುತೇಕ ಸಿದ್ಧತಾ ಕಾರ್ಯಗಳು ಕೂಡ ದಿನದಿಂದ ದಿನಕ್ಕೆ ಆ ಸಿದ್ಧ ಸಿದ್ಧತಾ ಕಾರ್ಯದ ಭರಾಟೆ ಜೋರಾಗಿರುವಂಥದ್ದು. ಹಾಗಾಗಿ ವಿಶ್ವವಿಖ್ಯಾತ ಅಂಬಾವಿಲಾಸ ಅರಮನೆ ನವ ವಧುವಿನಂತೆ ಸಿಂಗಾರಗೊಳ್ತಾ ಇದೆ. ಹಾಗಾಗಿ Mysuru ಇನ ಈ ಬಾರಿ ದಸರಾ ವಿಜೃಂಭಣೆಯಿಂದ ಮಾಡ್ಲಾ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಈಗಾಗಲೇ ಕೆಲವೊಂದು ತಯಾರಿಗಳನ್ನು ಕೂಡ ಮಾಡ್ಕೊಳ್ಳಾಗಿದೆ. ಹಾಗಾಗಿ ಅದಕ್ಕೆ ಅದ್ದೂರಿ ದಸರಾಗೆ ತಕ್ಕಂತೆ Mysuru ಇನ ವಿಶ್ವವಿಖ್ಯಾತ ಅಂಬಾವಿಲಾಸ ಅರಮನೆಯು ಕೂಡ ಸಿದ್ಧಗೊಳ್ತಾ ಇದೆ. ಕ್ಯಾಮ್ರಾ ಪರ್ಸನ್ ರವಿ ಜೊತೆ ಕಾರ್ತಿಕ್, Indian Tv Mysuru.